ಹದಿನೆಂಟು ವರ್ಷಗಳ ಕನಸನ್ನ ಆರ್ ಸಿ ಬಿ ತಂಡ ನನಸು ಮಾಡಿದೆ. ಯಾಕಂದ್ರೆ ನಿನ್ನೆ ನಡೆದಂತ ಫೈನಲ್ನ ಮೇಲೆ ಬಹಳ ದೊಡ್ಡ ನಿರೀಕ್ಷೆ ಇತ್ತು ಅಭಿಮಾನಿಗಳಿಗೆ, ಈ ಸಲ ಆರ್ ಸಿ ಬಿ ಕಪ್ಪನ್ನ ಗೆದ್ದೆ ಗೆಲ್ಲತ್ತೆ ಅಂತ. ಗೆದ್ದಾಗಿದೆ, ಸಂಭ್ರಮಾಚರಣೆ ಜೋರಾಗಿದೆ. ಇನ್ನೇನ್ ಕೆಲವೇ ಹೊತ್ತಲ್ಲಿ ಎಚ್ ಎ ಎಲ್ ಏರ್ಪೋರ್ಟ್ಗೆ ಆಟಗಾರರು ತಲುಪಲಿದ್ದಾರೆ. ಅಹಮದಾಬಾದ್ನಿಂದ ಆಟಗಾರರು ಎಚ್ ಎಲ್ ಏರ್ಪೋರ್ಟ್ ಅನ್ನ ತಲುಪಲಿದ್ದಾರೆ. ಕೆಲವೇ ಕ್ಷಣಗಳಲ್ಲಿ ಆರ್ ಸಿ ಬಿ ಟೀಮ್ ಬೆಂಗಳೂರಿಗೆ ಕಾಲಿಡುತ್ತೆ. ಈಗಾಗಲೇ ಎಚ್ ಎ ಎಲ್ಗೆ ಎರಡು ಬಸ್ಗಳು ಬಂದು ನಿಂತಿದೆ. ಆರ್ ಸಿ ಬಿ ಫ್ರಾಂಚೈಸಿಯಿಂದ ಎಚ್ ಎ ಎಲ್ ನಲ್ಲೇ ಅದ್ದೂರಿಯಾದ ಸ್ವಾಗತ ಇದೆ ಆಟಗಾರರಿಗೆ. ಎಚ್ ಎ ಎಲ್ ಏರ್ಪೋರ್ಟ್ ನಲ್ಲೇ ಗ್ರ್ಯಾಂಡ್ ವೆಲ್ಕಮ್ಗೆ ಸಿದ್ಧತೆಯಾಗಿದೆ. ದೃಶ್ಯದಲ್ಲಿ ನೋಡ್ತಾ ಇದ್ದೀರಿ, ಎರಡು ಬಸ್ಗಳು ರೆಡಿಯಾಗಿ ನಿಂತಿದೆ. ಆರ್ ಸಿ ಬಿ ಸ್ಟಿಕ್ಕರಿಂಗ್ ಮಾಡಿಸಿರುವಂತ ಬಸ್ ಇದು. ನಮ್ಮ ರಿಪೋರ್ಟರ್ ಸ್ವಸ್ತಿಕ್ ಅದೇ ಜಾಗದಿಂದ ಲೈವ್ ನಲ್ಲಿ ನಮ್ ಜೊತೆ ಜಾಯ್ನ್ ಆಗಿದ್ದಾರೆ. ಸ್ವಸ್ತಿಕ್, ಈ ಕ್ಷಣಕ್ಕೋಸ್ಕರನೇ ಆರ್ ಸಿ ಬಿ ಫ್ಯಾನ್ಸ್ ಹದಿನೆಂಟು ವರ್ಷದಿಂದ ಕಾಯ್ತಾ ಇದ್ರು. ಫೈನಲಿ ಎಲ್ಲರ ಕನಸು ಕೂಡ ನನಸಾಗಿದೆ. ಈಗ ಇವತ್ತಂತೂ ಎಲ್ಲ ನೋಡಿದ್ರು ಅಲ್ಲಿ ಸಂಭ್ರಮಾಚರಣೆ. ಎಷ್ಟೊತ್ತಿಗೆ ಬಂದು ತಲುಪೋದು, ತಲುಪಿದ ನಂತರ ಅಲ್ಲಿಂದ ಎಲ್ಲಿಗೆ ಬರ್ತಾರೆ, ಏನೆಲ್ಲ ಆಗತ್ತೆ, ಎಚ್ ಎಲ್ ನಲ್ಲಿ ಯಾವ ರೀತಿ ಸಿದ್ಧತೆ ಆಗಿದೆ ಅವ್ರನ್ನ ಗ್ರ್ಯಾಂಡ್ welcome ಮಾಡೋದಕ್ಕೆ?
ಶ್ವೇತಾ, ಹದಿನೆಂಟು ವರ್ಷಗಳ ಬಳಿಕ ಆರ್ ಸಿ ಬಿ ಕಪ್ ತೆಗೆದಿರುವಂತದ್ದು ಈಗ ಸಂಭ್ರಮಾಚರಣೆ ಇಡೀ ರಾಜ್ಯಾದ್ಯಂತ ನಾವು ನೋಡಿದ್ವಿ. ಎಚ್ ಎಲ್ ಏರ್ಪೋರ್ಟ್ಗೆ ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಆಗಮಿಸಲಿಕ್ಕಿದ್ದಾರೆ. ಈಗಾಗಲೇ ಅಹಮದಾಬಾದ್ ಏರ್ಪೋರ್ಟ್ನಿಂದ ಹೊರಟಿರುವಂತಹ ಆರ್ ಸಿ ಬಿ ತಂಡ ಇನ್ನೇನು ಕೆಲವೇ ಹೊತ್ತಿನಲ್ಲಿ ಈ ಒಂದು ಜಾಗಕ್ಕೆ ತಲುಪೋದ್ರಿಂದಾಗಿ ಸಾಕಷ್ಟು ಜನ ಅಭಿಮಾನಿಗಳು ಕೂಡ ಬಂದಿದ್ದಾರೆ. ಜೊತೆಗೆ ಪೊಲೀಸ್ ಬಂದೋಬಸ್ತನ್ನು ಕೂಡ ಏರ್ಪಡಿಸಿರುವಂತದನ್ನ ಗಮನಿಸ್ತಾ ಇದ್ದಾರೆ. ಜೊತೆಗೆ ಒಂದು ಗ್ರ್ಯಾಂಡ್ welcome ಅನ್ನ, ಅದು ಕರುನಾಡಿಗೆ ಮೊತ್ತ ಮೊದಲ ಬಾರಿಗೆ ಆರ್ ಸಿ ಬಿ ಟೀಮ್ ಕಾಲಿರಿಸೋದ್ರಿಂದಾಗಿ ಒಂದು ಗ್ರ್ಯಾಂಡ್ welcome ಅನ್ನ ಕೊಡೋದಕ್ಕೆ ಅಂತ ಹೇಳಿ ಅಧಿಕಾರಿಗಳು ಈಗಾಗಲೇ ಸಿದ್ಧತೆಯನ್ನ ಮಾಡಿದ್ದಾರೆ. ಈ ಹಿನ್ನೆಲೆಯಲ್ಲಿ ಈಗಾಗಲೇ ಆ ಒಂದಿಷ್ಟು ಅಧಿಕಾರಿಗಳ ವೆಹಿಕಲ್ ಕೂಡ ಒಳಭಾಗಕ್ಕೆ ಹೋಗಿದೆ. ಅಲ್ಲಿಂದ ಅವರನ್ನ ಗ್ರ್ಯಾಂಡ್ ಆಗಿ welcome ಮಾಡಿಕೊಂಡು ಹೊರಗಡೆ ಕರ್ಕೊಂಡ್ ಬರುವಂತ ಕೆಲಸವನ್ನು ಮಾಡ್ತಾರೆ. ಜೊತೆಗೆ ಕರ್ನಾಟಕಕ್ಕೆ ಬಂದು ಅಥವಾ ಬೆಂಗಳೂರಿಗೆ ಬಂದು ಮೊತ್ತ ಮೊದಲಿಗೆ ಎಂಟ್ರಿ ಕೊಡುವಂತಹ ಈ ಒಂದು ಆರ್ ಸಿ ಬಿ ಟೀಮ್ಗೋಸ್ಕರ ಅವರನ್ನ ನೋಡೋದಕ್ಕೆ ಅಂತ ಹೇಳಿ ಸಾಕಷ್ಟು ಅಭಿಮಾನಿಗಳು ಕೂಡ ಈಗಾಗಲೇ ಆಗಮಿಸಿರುವಂತದನ್ನ ಗಮನಿಸ್ತಿದ್ರ. ಕರ್ನಾಟಕದ ಬಾವುಟವನ್ನ ಹಿಡಿದು ಆ ಕರ ಆರ್ ಸಿ ಬಿಯ ಜೆರ್ಸಿಯನ್ನ ಧರಿಸ್ಕೊಂಡು ಇವರೆಲ್ಲರೂ ಕೂಡ ಸಂಭ್ರಮಾಚರಣೆಯಲ್ಲಿ ಮಾಡ್ತಿರುವಂತದ್ದು. R C B R C B ಅನ್ನುವಂತ ಘೋಷಣೆ ಮೊಳಗ್ತಾ ಇದೆ.
ಸ್ವಸ್ತಿಕ್, ಖುಷಿಯಲ್ಲಿರೋ ಈ ಫ್ಯಾನ್ಸ್ ಗಳನ್ನ ಮಾತಾಡಿಸ್ಬೋದಾ?
ಶ್ವೇತಾ, ನಾನು ಒಂದಿಷ್ಟು ಜನರನ್ನ ಮಾತನಾಡಿಸುವಂತ ಪ್ರಯತ್ನವನ್ನು ಮಾಡ್ತೀನಿ.
ಅವ್ರನ್ನೇ ಕೇಳಿ ಅವ್ರ ಜೋಶ್ ಹೇಗಿದೆ ಅಂತ.
ಖಂಡಿತ ಖಂಡಿತ ಶ್ವೇತಾ, ಮಾತಾಡಿಸ್ತೇನೆ. ಎಷ್ಟು ಜೋಶಲ್ಲಿದ್ರೆ ಮೇಡಮ್?
ಸರ್, ಜೋಶ್ ಲಿಮಿಟೇ ಅಲ್ಲ ಸರ್.
ಜೋಶಿಗೆ ಎರಡು ಮಾತೇ ಇಲ್ಲ ಸರ್, ನೋಡಿದ್ರೆ ಗೊತ್ತಾಗ್ತದೆ ಜೋಶ್ ಹೆಂಗಿದೆ ಅಂತ.
ನೋಡ್ತೀನಿ ಎಕ್ಸಾಕ್ಟ್ಲಿ.
ಆಬ್ವಿಯಸ್ಲಿ ಜೋಶ್ ಹೈ ಪೀಕಲ್ಲೇ ಇರುತ್ತೆ. ಯಾಕಂದ್ರೆ ಇಲ್ಲಿ ಬಂದಿರೋ ಲೈಕ್ ಫ್ಯಾನ್ಸ್ ಏನು ಹೇಳ್ತೀವಿ, ಅವರೆಲ್ಲ ಫುಲ್ ಜೋಶಲ್ಲೇ ಇದ್ದಾರೆ. ಇವಾಗ ವಿರಾಟ್ ಕೊಹ್ಲಿ ಸರ್ ಬರ್ತಾರೆ, ನೋಡಬೇಕು, ಆ ಕಾತುರದಲ್ಲಿದ್ದೀವಿ, ವೇಟಿಂಗ್.
ಎಷ್ಟು ಎಷ್ಟು ನಿನ್ನೆ ರಾತ್ರಿ ಮಲಗುವಾಗ ಎಷ್ಟು ಹೊತ್ತಾಯ್ತು ಸರ್?
ಮಲಗಿಲ್ಲ ಸರ್, ನಾವು ಇನ್ನೂ ಸೆಲೆಬ್ರೇಷನ್ ಅಲ್ಲೇ ಇದೀವಲ್ಲ, ಇನ್ನೂ ಮಲಗಿಲ್ಲ ನಾವು. ಅವ್ರು ನೋಡಾದ್ಮೇಲೆ ಸೆಲೆಬ್ರೇಷನ್ ಇವಾಗ ಚಿನ್ನಸ್ವಾಮಿ ಸ್ಟೇಡಿಯಂಗೆ ಹೋಗ್ತೀವಿ, ಅದೆಲ್ಲ ನೋಡಿದ್ಮೇಲೆ ಮಲಗೋದು, ಅಲ್ಲಿ ತನಕ ನಿದ್ದೆ ಬರಲ್ಲ ನಮಗೆ.
ಇನ್ನು ಮಲಗಿಲ್ಲ.
ಇವತ್ತಿನ full celebration R C B team ಜೊತೆಗೆ ತಾವು ಇರ್ತೀರಾ?
ಹಂಡ್ರೆಡ್ ಪರ್ಸೆಂಟ್ ಇರ್ತೀವಿ ಸರ್. ಹದಿನೇಳು ವರ್ಷದಿಂದ ಇದೀವಿ, ಹದಿನೆಂಟು ವರ್ಷ ಇದೀವಿ. ಇನ್ನೊಂದು ಸ್ವಲ್ಪ ಹೊತ್ತು ಇರಲ್ವಾ ನಾವು? ನಾಲ್ಕೈದು ಅವರ್ ಇರಲ್ವಾ? ಹಂಡ್ರೆಡ್ ಪರ್ಸೆಂಟ್ ಇರ್ತೀವಿ.
ಹೇಳಿ ಹೇಳಿ ಮೇಡಮ್, ನೀವು ಹೋಗ್ತೀರಾ ಸ್ಟೇಡಿಯಂಗೆ ಹೇಗೆ?
ಖಂಡಿತ ಸರ್, ಡೆಫಿನೆಟ್ಲಿ. ಅವ್ರು ಹೇಳ್ದಂಗೆ ಏಯ್ಟೀನ್ ಇಯರ್ಸೇ ಕಾದಿದ್ದೀವಿ, ಒಂದ್ ದಿವಸ ಏನ್ ಸರ್, ಡೆಫಿನೆಟ್ಲಿ ಇವತ್ತು ನೆಕ್ಸ್ಟ್ ಪ್ರತಿ ಒಂದ್ ಸೀಸನ್ ಅಲ್ಲೂ ನಾವ್ ಹಿಂಗೆ ಇರ್ತೀವಿ. ಗೆದ್ರು ಸೋತ್ರು ಆರ್ ಸಿ ಬಿನೇ ಸರ್.
ಬ್ರೋ, ಒಂದು ಮಾತು ಹೇಳೋಕೆ ಇಷ್ಟಪಡ್ತೀನಿ, R C B cup, C S K ship ಅಷ್ಟೇ.
ಈ ಕಪ್ ಗೆದ್ದಾಗಿದೆ, ಬೇರೆ ಟೀಮ್ ಬಗ್ಗೆ ಆಲೋಚನೆ ಮಾಡ್ತಾ ಇದ್ದೀರಿ ಈಗಲೂ ಏಕೆ?
ಸರ್, ಎಲ್ಲರೂ ನಮ್ಮ ಸೋಲಕ್ಕೆ ಕಾಯ್ತಾ ಇದ್ರು ಸರ್.
ಸರ್, ನಿನ್ನೆಯಿಂದ ಏಟರ್ಸ್ ಫೋನೇ ಸಿಗ್ತಾ ಇಲ್ಲಲ್ಲ, ಏನ್ ಮಾಡೋಣ?
ನಿನ್ನೆನೂ ನೀವ್ ನೋಡ್ಬೋದು, ಹಾ ಫೋನ್ ಸಿಗ್ತಾ ಇಲ್ಲ, ಎಲ್ಲ ಸಿ ಎಸ್ ಕೆ ಫ್ಯಾನ್ಸ್ ಎಲ್ಲರೂ ಪಾಪ ಸ್ವಿಚ್ ಆಫ್ ಆಗ್ಬಿಟ್ಟಿದ್ದಾರೆ.
ನಿನ್ನೆಯಿಂದ ಕೆಲವೊಂದು ಏಟರ್ಸ್ ಫೋನೇ ಸಿಗ್ತಾ ಇಲ್ಲ, ಫೋನ್ ಮಾಡಿದ್ರು.
ಅದಕ್ಕೆ ಸರ್ ಮೀಡಿಯಾ ಹಾ.
ಹದಿನೇಳು ವರ್ಷ ನಮ್ಮನ್ನ ಟ್ರಾಲ್ ಮಾಡಿದ್ದಾರೆ, ಹದಿನೇಳು ವರ್ಷ ನಮ್ಮನ್ನ ಟ್ರಾಲ್ ಮಾಡಿದ್ದಾರೆ.
ಹೇಳಿ ಹೇಳಿ.
ಈಗ ಒಂದ್ ವರ್ಷ ಅವ್ರನ್ನ ಟ್ರಾಲ್ ಮಾಡ್ಬೇಕಲ್ವಾ ನಾವು? ಸೊ ಅದನ್ನ ಖಂಡಿತ ನಾವು ಮಾಡ್ಲೇ ಮಾಡ್ತೀವಿ.
ಇವತ್ತು ನೀವೆಲ್ಲ ಏನು ಆಫೀಸಿಗೆ ರಜೆ ಹಾಕಿ ಬಂದಿರೋದು ಹೇಗೆ?
ಖಂಡಿತ ಸರ್, ಇವಾಗ ನಮ್ಮನ್ನ ನೋಡಿದ್ರೆ ಆಲ್ರೆಡಿ ಆಫೀಸಲ್ಲಿ ಎಲ್ಲರೂ ಹುಡುಕ್ತಾ ಇರ್ತಾರೆ ನಮ್ಮನ್ನ.
ದಯವಿಟ್ಟು ದಯವಿಟ್ಟು ಟಿವಿಯಲ್ಲಿ ತೋರಿಸ್ಬೇಡಿ, ನಮ್ಮ ಮ್ಯಾನೇಜರ್ ನೋಡಿದ್ರೆ ಅಷ್ಟೇ ನಮ್ಗೆ.
ಶ್ವೇತಾ, ಇದು ಹದಿನೇಳು ವರ್ಷಗಳಿಂದ ನಾವು ಕಪ್ ಗೆಲ್ಲಿಲ್ಲ ಅನ್ನುವಂಥದ್ದು, ಟ್ರೋಲರ್ಸ್ಗಳು ಇವೆಲ್ಲವುಗಳನ್ನ ಸಹಿಸಿಕೊಂಡಂತ ಅಭಿಮಾನಿಗಳು ಇವತ್ತಾದ್ರೂ ನಾವು ಒಂದು ಸಂಭ್ರಮಾಚರಣೆಯಲ್ಲಿ ಸೇರ್ಕೋಬೇಕು, ಪಾಲ್ಗೊಳ್ಬೇಕು, ಅವರೆಲ್ಲರಿಗೂ ಉತ್ತರ ಕೊಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ಈಗ ಸದ್ಯಕ್ಕೆ ಅವರನ್ನು ನೋಡ್ಲಿಕ್ಕೆ ಅಂತ ಎಚ್ ಎಲ್ ಏರ್ಪೋರ್ಟ್ ಬಳಿಗೆ ಬಂದಿದ್ದಾರೆ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಒಂದೂವರೆ ಹೊತ್ತಿಗೆ ಆ ವಿಮಾನ ಲ್ಯಾಂಡ್ ಆಗುತ್ತೆ. ವಿಮಾನ ಲ್ಯಾಂಡ್ ಆದ ನಂತರ ಅಲ್ಲಿಂದ ಅವರನ್ನ welcome ಮಾಡ್ಕೊಂಡು ಹೊರಭಾಗಕ್ಕೆ ಕರ್ಕೊಂಡು ಬರುವಂತ ಕೆಲಸ ಮಾಡ್ತಾರೆ. ಆನಂತರ ವಿಧಾನಸೌಧದಲ್ಲಿ ಒಂದು ಗ್ರ್ಯಾಂಡ್ ಫಂಕ್ಷನ್ ಇರುತ್ತೆ. ಅಲ್ಲಿಂದ ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ದೊಡ್ಡ ಫಂಕ್ಷನ್ಗೆ ಈಗಾಗಲೇ ಎಲ್ಲ ರೀತಿಯಾದಂತಹ ಸಂಭ್ರಮಾಚರಣೆ ಮಾಡಿರುವಂತದ್ದು. ಇದರ ಒಟ್ಟಿಗೆ ಶ್ವೇತಾ, ಸಂಪೂರ್ಣವಾಗಿ ಇಲ್ಲಿಂದ ಎಚ್ ಎಲ್ ನಿಂದ ಸಾಗುವಂತಹ ದಾರಿ ಏನಿದೆ ಆ ಅಷ್ಟು ದಾರಿಗಳಲ್ಲೂ ಕೂಡ ಫ್ಯಾನ್ಸ್ ಇರ್ತಾರೆ. ಅವರೆಲ್ಲರೂ ಕೂಡ ಆರ್ ಸಿ ಬಿ ಆಟಗಾರರನ್ನ ಅಲ್ಲಲ್ಲಿ ವಿಶ್ ಮಾಡ್ತಾರೆ, ಅಲ್ಲಲ್ಲಿ ಅವರೆಲ್ಲರಿಗೂ ಕೂಡ ಆ ಕೈ ಬೀಸುವಂತ ಪ್ರಯತ್ನವನ್ನು ಕೂಡ ಮಾಡ್ತಾರೆ. ಇದು ಸದ್ಯಕ್ಕೆ ಬೆಂಗಳೂರಿನಲ್ಲಿ ಆರ್ ಸಿ ಬಿ ಫ್ಯಾನ್ಸ್ ಸಂಭ್ರಮಾಚರಣೆಯಲ್ಲಿರುವಂತದ್ದು.
ಓಕೆ,
ನಿನ್ನೆ ರಾತ್ರಿಯಿಂದಲೂ ಕೂಡ ಹೇಳ್ತಾ ಇದ್ರು ಸಾಕಷ್ಟು ನಿದ್ದೆ ಮಾಡಿಲ್ಲ ಅನ್ನುವಂಥದ್ದು. ಈ ತರದಲ್ಲಿ ಸಂಭ್ರಮಾಚರಣೆಯನ್ನ ಮಾಡ್ತಾ ಇದ್ದಾರೆ ಶ್ವೇತಾ.
ಎಸ್ ಸ್ವಸ್ತಿಕ್, ಹಾಗೆ ಸಂಪರ್ಕದಲ್ಲಿರಿ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.